ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇಡೀ ದೇಶವೇ ಎದುರು ನೋಡ್ತಾ ಇರುವಂತಹ waqf bill ಜಾರಿಗೆ ಈಗ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. JPCಯಲ್ಲಿ ಇದ್ದಂತಹ, JPC ಮಡಿಲಲ್ಲಿ ಇದ್ದಂತಹ ವಕ್ಫ್ ಬಿಲ್ನ ಫೈನಲ್ ರಿಪೋರ್ಟ್ ಕೂಡ ಈಗ ರೆಡಿಯಾಗಿದೆ. ಈ ಫೈನಲ್ ರಿಪೋರ್ಟ್ ರೆಡಿಯಾಗುವಂತಹ ಸಮಯದಲ್ಲಿ ಹೇಗಾದರೂ ಮಾಡಿ ಇದಕ್ಕೆ ಅಡ್ಡಗಾಲು ಹಾಕಬೇಕು ಅಂತ ವಿಪಕ್ಷಗಳು ಈಗಾಗಲೇ ಪ್ಲಾನ್ ಕೂಡ ಮಾಡಿಕೊಂಡಿದ್ದು, ವಿಪಕ್ಷಗಳು JPCಯಲ್ಲಿಯೇ ತಗಾದೆಯನ್ನು ತೆಗೆದಿದೆ. ಇದಕ್ಕೆ ಪ್ರತಿಯಾಗಿ ಆ JPCಯ ಅಧ್ಯಕ್ಷರಾಗಿರುವಂತಹ ಜಗದಾಂಬಿಕಾ ಪೌಲ್ ಅವರು ಆ 10 ಜನ ವಿಪಕ್ಷ ನಾಯಕರನ್ನ ಅಮಾನತು ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ಈ waqf bill ಯಾವಾಗ ಮಂಡನೆ ಆಗುತ್ತೆ? ದೆಹಲಿ ಚುನಾವಣೆಗೂ ಮೊದಲೇ ಈ waqf bill ಮಂಡನೆ ಆಗುತ್ತೆ ಅಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದರೆ ಇದು ನಿಜನಾ? ಈ ಬಾರಿಯಾದರೂ ಕೇಂದ್ರ ಸರ್ಕಾರ waqf bill ಅಥವಾ ವಕ್ಫ್ನ ನೂತನ ಕಾನೂನನ್ನು ಜಾರಿಗೆ ತರುತ್ತಾ? ಇದನ್ನು ನಿಲ್ಲಿಸಬೇಕು ಅಂತ ಪ್ರತಿಪಕ್ಷಗಳು ಮಾಡಿಕೊಂಡಿರುವಂತಹ ತಂತ್ರಗಾರಿಕೆ ಏನು? ಆ ಎಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಕ್ಫ್ಗೆ ಇರುವಂತಹ ಕೆಲವು ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಕೇಂದ್ರ ಸರ್ಕಾರ ಒಂದು ಬಿಲ್ಲನ್ನು ಮಂಡನೆ ಮಾಡ್ತು. ಆದರೆ ಅದನ್ನು ಪಾಸ್ ಆಗೋದಕ್ಕೆ ವಿಪಕ್ಷಗಳು ಬಿಡಲಿಲ್ಲ, ತಗಾದೆಯನ್ನು ತೆಗೆದವು. ಈ ಒಂದು ಬಿಲ್ ಮಂಡನೆ ಆದರೆ ಅಥವಾ ಈ ಬಿಲ್ ಏನಾದರೂ ಪಾಸ್ ಆದರೆ ಇಡೀ ದೇಶವೇ ಹೊತ್ತಿ ಉರಿಯತ್ತೆ ಅನ್ನುವ ಮಟ್ಟಿಗೆ ಅಲ್ಲಿ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಯಿತು. ಹಾಗಾಗಿ ಕೇಂದ್ರ ಸರ್ಕಾರ ಈ ಬಾರಿ ಬಹಳ ಆತುರದ ನಿರ್ಧಾರವನ್ನು ಕೈಗೊಳ್ಳಿಲ್ಲ. ಆ ಒಂದು ಕಾರಣಕ್ಕಾಗಿಯೇ ಅದನ್ನು JPCಗೆ ಒಪ್ಪಿಸ್ತು, ಅಂದರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್. ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ 31 ಜನ ಸದಸ್ಯರಿದ್ದಾರೆ. ಎಲ್ಲ ಪಕ್ಷದ ಸದಸ್ಯರು ಕೂಡ ಆ ಒಂದು ಕಮಿಟಿ ಅಥವಾ ಆ ಒಂದು ಕಮಿಷನ್ನಲ್ಲಿ ಇದ್ದಾರೆ. ಒಟ್ಟಾರೆಯಾಗಿ ಆ ವಿಚಾರವಾಗಿ ಸಾಧಕ ಬಾಧಕ ಅವೆಲ್ಲವೂ ಕೂಡ ಚರ್ಚೆಯಾಗಿ JPCಯಲ್ಲಿ ಒಂದು ಫೈನಲ್ ರಿಪೋರ್ಟ್ ರೆಡಿಯಾಗಬೇಕು. ಆ ನಂತರದಲ್ಲಿ ಅದನ್ನು ಲೋಕಸಭಾ ಸಭಾಪತಿಗೆ ಅದನ್ನು ಸಲ್ಲಿಸಬೇಕು. ಈಗ ಲೋಕಸಭಾ ಸಭಾಪತಿಗೆ ಸಲ್ಲಿಸೋದಕ್ಕೆ ಕಳೆದ ಚಳಿಗಾಲದ ಅಧಿವೇಶನದಲ್ಲಿಯೇ ಎಲ್ಲವೂ ರೆಡಿಯಾಗಿತ್ತು. ಆದರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ನಲ್ಲಿ ಇರುವಂತಹ ಕೆಲವು ಸದಸ್ಯರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಮ್ಮ ಹತ್ರವೂ ಕೂಡ ಕೆಲವು ದಾಖಲೆಗಳಿವೆ, ನಾವು ಕೂಡ ಇದರ ಬಗ್ಗೆ ಚರ್ಚೆ ಮಾಡಬೇಕು. ಅರ್ಧ ಆಗಿರುವಂತಹ ಚರ್ಚೆಯನ್ನು ನೀವು ಫೈನಲ್ ರಿಪೋರ್ಟ್ ಅಂತ ಹೆಂಗೆ ಹೇಳ್ತೀರಾ ಅಂತ ಲೋಕಸಭಾ ಒಂದು ಸೆಷನ್ನಲ್ಲಿ ಆ ಒಂದು ಬಿಲ್ ಪಾಸ್ ಮಾಡೋದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದೆಲ್ಲವೂ ಆದ ಮೇಲೆ ಆಗ BJP ಮತ್ತು BJPಯ ಸದಸ್ಯರು, NDA ಸದಸ್ಯರು ಈ ಬಗ್ಗೆ ಈ JPC ಅವಧಿ ಏನಿದೆಯಲ್ಲ ಮತ್ತಷ್ಟು ದಿನ ವಿಸ್ತರಣೆ ಆಗೋದಕ್ಕೆ ಪರ್ಮಿಷನನ್ನು ಕೂಡ ಕೊಟ್ಟರು. ಯಾಕೆ JPCಯನ್ನು ವಿಸ್ತರಣೆ ಮಾಡಿದ್ರು ಅಂದರೆ, ಈ ಹಿಂದೆ CAA ಜಾರಿಗೆ ತಂದಾಗ ವಿಪಕ್ಷಗಳು ಒಂದು ರೀತಿಯಾಗಿರುವಂತಹ ನೆಗೆಟಿವ್ ಪಬ್ಲಿಸಿಟಿಯನ್ನು ಮಾಡಿದ್ರು. ಯಾವ ತರಹ ಮಾಡಿದ್ರು ಅನ್ನೋದು ನಿಮಗೆ ಗೊತ್ತೇ ಇದೆ. ಗೊತ್ತಿಲ್ಲ ಅಂದರೆ ಚಿಕ್ಕದಾಗಿ ಹೇಳಿಬಿಡ್ತೀನಿ. ಈ CAA ಜಾರಿಗೆ ತಂದಾಗ ಅದನ್ನು ಯಾವ ರೀತಿಯಾಗಿ ಬಿಂಬಿಸಲಾಗಿತ್ತು ಅಂದರೆ, ದೇಶದಲ್ಲಿರುವಂತಹ ಎಲ್ಲ ಮುಸ್ಲಿಮರನ್ನು ದೇಶ ಬಿಟ್ಟು ಓಡಿಸಿ ಬಿಡ್ತಾರೆ ಅನ್ನುವ ರೀತಿಯಲ್ಲಿ ಅದನ್ನು ಬಿಂಬಿಸಲಾಗಿತ್ತು. ಹಾಗಾಗಿಯೇ ಒಂದಷ್ಟು ಬೇರೆ ಬೇರೆ ಕಡೆ ಆಕ್ರೋಶವು ವ್ಯಕ್ತವಾಯಿತು, ಒಂದಷ್ಟು ದೊಂಬಿಗಳು ಅವೆಲ್ಲವೂ ಕೂಡ ಸೃಷ್ಟಿಯಾದವು. ಆದರೆ ಈ ಬಾರಿ ಅದ್ಯಾವುದೂ ಆಗೋದು ಬೇಡ ಅಂತ ಕೇಂದ್ರ ಸರ್ಕಾರವೂ ಕೂಡ ತಾಳ್ಮೆಯನ್ನು ವಹಿಸಿ ಆ ಒಂದು JPCಯ ಅವಧಿಯನ್ನು ವಿಸ್ತರಣೆ ಮಾಡ್ತು. JPC ಅವಧಿ ವಿಸ್ತರಣೆ ಆದಾಗ ಇನ್ನೇನು ಈ ತಿಂಗಳ 31ನೇ ತಾರೀಕಿನಿಂದ ಬಜೆಟ್ ಅಧಿವೇಶನವೂ ಕೂಡ ಶುರುವಾಗುತ್ತೆ. ಅಷ್ಟರ ಒಳಗಾಗಿ ಈ ಒಂದು ಬಿಲ್ನ ಫೈನಲ್ ರಿಪೋರ್ಟನ್ನು ರೆಡಿ ಮಾಡೋದಕ್ಕಾಗಿ ನಿನ್ನೆ ಮತ್ತು ಇವತ್ತು ಜಗದಾಂಬಿಕಾ ಪೌಲ್ ಅವರು ಒಂದು ಮೀಟಿಂಗನ್ನು ಕರೆದಿದ್ರು. ಆ ಒಂದು ಮೀಟಿಂಗ್ನಲ್ಲಿ ಈಗ ಇರುವಂತಹ ಕ್ಲಾಸ್ಗಳು ಏನಿವೆಯಲ್ಲ, ಆ ಕ್ಲಾಸ್ಗಳ ವಿಚಾರವಾಗಿ ಚರ್ಚೆ ಮಾಡೋದಕ್ಕೆ ಒಂದು ಮೀಟಿಂಗ್ ಕರೆಯಲಾಗಿತ್ತು. ಅಷ್ಟೇ ಅಲ್ಲದೆ 27 ಮತ್ತು 28ರಂದು ಮೀಟಿಂಗ್ ಕರೆದು ಇವತ್ತು ಮತ್ತು ನಿನ್ನೆ ಮತ್ತು ಇವತ್ತಿನ ಚರ್ಚೆಯ ಅನುಸಾರವಾಗಿ ಒಂದು ಫೈನಲ್ ರಿಪೋರ್ಟನ್ನು ರೆಡಿ ಮಾಡಿ ಅದನ್ನು ವೋಟಿಂಗ್ಗೆ ಇಡಲಾಗುತ್ತದೆ. ಆ ನಂತರದಲ್ಲಿ 28ರ ಸಂಜೆಯ ಒಳಗಾಗಿ ಈ ಬಿಲ್ಲನ್ನು, ಈ ಫೈನಲ್ ರಿಪೋರ್ಟನ್ನು ಲೋಕಸಭಾ ಸಭಾಪತಿಗೆ, ಲೋಕಸಭಾ ಸ್ಪೀಕರ್ಗೆ ಇದನ್ನು ಸಲ್ಲಿಸೋದು ಆ JPCಯ ಪ್ಲಾನ್ ಆಗಿತ್ತು. ಆದರೆ ಗೆಳೆಯರೆ, ಇಲ್ಲಿಯೂ ಕೂಡ ವಿಪಕ್ಷ ನಾಯಕರು ಅಡ್ಡಗಾಲು ಹಾಕೋದಕ್ಕೆ ಮುಂದೆ ನಿಂತರು. ನಿನ್ನೆಯ ಮೀಟಿಂಗ್ಗೆ ಹಾಜರಾದಂತಹ ವಿಪಕ್ಷ ನಾಯಕರು ಅಥವಾ ವಿಪಕ್ಷ ಸದಸ್ಯರು ಏನು ಮಾಡಿದ್ರು ಅಂದರೆ, ಮೀಟಿಂಗ್ಗೆ ಹಾಜರಾಗಿ ಈ ಬಿಲ್ನ ಒಂದಷ್ಟು ಚರ್ಚೆ ಅವೆಲ್ಲವೂ ಕೂಡ ಆಗಬೇಕಾಗಿತ್ತು. ಆದರೆ ಚರ್ಚೆ ಮಾಡೋದಕ್ಕೆ ಬಿಡಲಿಲ್ಲ. ಯಾಕೆಂದರೆ ಜಮ್ಮು ಕಾಶ್ಮೀರದಲ್ಲಿ ಬಹಳ ಅಂದರೆ ಬಹಳ ಜನ ಮುಸ್ಲಿಂ ಸಮುದಾಯದವರಿದ್ದಾರೆ. ನಾವು ಅಲ್ಲಿ ಹೋಗಿ ಒಂದು ಅಂತಿಮವಾಗಿರುವಂತಹ ತೀರ್ಮಾನವನ್ನು ತೆಗೆದುಕೊಳ್ಬೇಕು, ಅಲ್ಲಿ ಹೋಗಿ ನಾವು ಸಾಧಕ ಬಾಧಕ ಇವೆಲ್ಲವನ್ನು ಕೂಡ ಮಾಡಬೇಕು. ಹಾಗಾಗಿ ಈ ಸದ್ಯ ಅಂದರೆ ಈ ಕೂಡಲೇ ನಾವು ಈ ಒಂದು ರಿಪೋರ್ಟನ್ನು ಕೊಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ನಿನ್ನೆ ಕರೆದಂತಹ ಮೀಟಿಂಗ್ಗೆ ಅವರು ಸಹಿ ಕೂಡ ಹಾಕಲಿಲ್ಲ. ಅಂದರೆ ಮೀಟಿಂಗ್ಗೆ ಹಾಜರಾಗಿಯೂ ಕೂಡ ನಾವು ಹಾಜರಾಗಿಲ್ಲ ಅಂತ ತೋರಿಸೋದಕ್ಕೆ ಮೀಟಿಂಗ್ಗೆ ಹಾಜರಾಗಿರುವಂತಹ ಸಹಿ ಕೂಡ ಹಾಕಲಿಲ್ಲ. ಇದರಿಂದಾಗಿ ಸಹಜವಾಗಿಯೇ ಕೋಪಗೊಂಡಂತಹ ಕಳೆದ 6-7 ತಿಂಗಳಿಂದ ಅಥವಾ 7-8 ತಿಂಗಳಿನಿಂದ ಬಹಳ ಶಾಂತಿಯುತವಾಗಿದ್ದಂತಹ ಜಗದಾಂಬಿಕಾ ಪೌಲ್ ಅವರು ಈ 10 ಜನ ಸಮಿತಿಯ ಸದಸ್ಯರನ್ನು ಒಂದು ದಿನದ ಮಟ್ಟಿಗೆ ಅಮಾನತು ಮಾಡಿದ್ರು. ಅಸಾದುದ್ದೀನ್ ಓವೈಸಿ ಸೇರಿದ ಹಾಗೆ ಉಳಿದ ಒಂದು 10 ಜನರನ್ನು ಒಂದು ದಿನದ ಮಟ್ಟಿಗೆ ಅಮಾನತು ಮಾಡಿದ್ರು. ಆ ನಂತರದಲ್ಲಿ ಚರ್ಚೆ ಮುಂದುವರಿಯಿತು. ಇವತ್ತು ಕೂಡ ಈ ವಿಚಾರವಾಗಿ ಚರ್ಚೆ ಇದೆ ಗೆಳೆಯರೆ. ಹಾಗಾದರೆ ಈ ಒಂದು ಬಿಲ್ ಯಾವಾಗ ಮಂಡನೆ ಆಗುತ್ತೆ? ಸಾರಿ, ಆಲ್ರೆಡಿ ಮಂಡನೆ ಆಗಿದೆ. ಯಾವಾಗ ಇದು ಪಾಸ್ ಆಗತ್ತೆ ಅನ್ನೋದನ್ನ ನೋಡೋದಾದರೆ ಗೆಳೆಯರೆ, ಜನವರಿ 31ನೇ ತಾರೀಕಿನಿಂದ ಬಜೆಟ್ ಅಧಿವೇಶನ ಶುರುವಾಗುತ್ತೆ. ಫೆಬ್ರವರಿ 1ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆಯನ್ನು ಮಾಡ್ತಾರೆ. ಫೆಬ್ರವರಿ 3ನೇ ತಾರೀಕು, 2 ಅಥವಾ 3ನೇ ತಾರೀಕು ಈ ಬಜೆಟ್ ಮಂಡನೆ ಆದ ಬಳಿಕವೇ ಈ ಒಂದು ವಕ್ಫ್ ಕಾನೂನಿನ ತಿದ್ದುಪಡಿ ಬಿಲ್ ಏನಿದೆಯಲ್ಲ, Waqf Amendment Bill 2024 ಇದು ಮತ್ತೊಮ್ಮೆ ಮಂಡನೆ ಆಗುತ್ತೆ. ಯಾಕೆಂದರೆ ಈ JPCಯಲ್ಲಿ ಒಂದಷ್ಟು ಬದಲಾವಣೆಗಳು ಅವೆಲ್ಲವೂ ಕೂಡ ಆಗಿರುತ್ತೆ. ಆ ಬದಲಾವಣೆಯನ್ನು ಹಿಡಿದುಕೊಂಡು, ಆ ಬದಲಾವಣೆಯ ಅಂಶಗಳನ್ನು ಇಟ್ಕೊಂಡು ಫೈನಲ್ ಆಗಿರುವಂತಹ ಒಂದು ಬಿಲ್ ಮಂಡನೆ ಆಗುತ್ತೆ. ಆ ನಂತರದಲ್ಲಿ ಇದು ಜಾರಿ ಆಗುತ್ತೆ. ಸೊ ಈಗ ಇರುವಂತಹ ಸಮಸ್ಯೆ ಏನು ಅನ್ನೋದನ್ನು ಹೇಳಿಬಿಡ್ತೀನಿ ಗೆಳೆಯರೆ. ಈಗ ಇರುವಂತಹ ಸಮಸ್ಯೆ ಏನು ಅಂದರೆ, JPCಯ ಫೈನಲ್ ರಿಪೋರ್ಟ್ ರೆಡಿ ಮಾಡೋದಕ್ಕೆ ಅಸಾದುದ್ದೀನ್ ಓವೈಸಿ ತರಹದ ಕೆಲವು ನಾಯಕರು ಬಿಡ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ದೆಹಲಿಯ ಎಲೆಕ್ಷನ್ ಇದೆ. ದೆಹಲಿಯ ಎಲೆಕ್ಷನ್ 5ನೇ ತಾರೀಕಿದೆ. ಒಂದು ವೇಳೆ ಕೇಂದ್ರ ಸರ್ಕಾರ ಏನಾದರೂ ಈ ಒಂದು ಬಿಲ್ಲನ್ನು ಜನವರಿ 3 ಅಥವಾ 4ರಂದು ಏನಾದರೂ ಮಂಡನೆ ಮಾಡಿದ್ದೇ ಆದಲ್ಲಿ ಅದು ಎಲೆಕ್ಷನ್ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಹೇಗಾದರೂ ಮಾಡಿ ಈ ಬಜೆಟ್ ಅಧಿವೇಶನವನ್ನು ತಳ್ಳಿ ಮತ್ತೆ ಮುಂದಕ್ಕೆ ಹೋಗುವ ರೀತಿಯಾಗಿ ಅವರು ಪ್ಲಾನನ್ನು ಮಾಡ್ಕೊಳ್ತಾ ಇದ್ದಾರೆ. ಏನೇ ಮಾಡಿದರೂ ಕೂಡ ಈ waqf bill ರೆಡಿ ಆಗಬಾರ್ದು, waqf bill ಮಂಡನೆ ಆಗಬಾರ್ದು ಅನ್ನೋದು ಕಾಂಗ್ರೆಸ್ ಸೇರಿದ ಹಾಗೆ ವಿಪಕ್ಷಗಳ ಪ್ಲಾನ್ ಆಗಿದೆ. ಆದರೆ ಇದಕ್ಕೆ ಕೇಂದ್ರ ಸರ್ಕಾರ ಈ ಬಾರಿ ಯಾವುದೇ ರೀತಿಯಾಗಿರುವಂತಹ ಸೊಪ್ಪು ಹಾಕುವಂತೆ ಕಾಣಿಸ್ತಿಲ್ಲ. ಯಾಕೆಂದರೆ ಜಗದಾಂಬಿಕಾ ಪೌಲ್ ಅವರು ಈಗಾಗಲೇ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಆಗಿದೆ. ಏನೇ ಆದರೂ ಯಾರು ಸಹಿ ಮಾಡಲಿ ಬಿಡಲಿ, ನಾನು 28ನೇ ತಾರೀಕು ಅಂದರೆ JPCಯ ಅಧ್ಯಕ್ಷರಾಗಿರುವಂತಹ ಜಗದಾಂಬಿಕಾ ಪೌಲ್ ಅವರು 28ನೇ ತಾರೀಕಿನ ಸಂಜೆಯ ಒಳಗಾಗಿ ಲೋಕಸಭಾ ಸ್ಪೀಕರ್ಗೆ ಈ ಒಂದು ಬಿಲ್ನ ಫೈನಲ್ ರಿಪೋರ್ಟನ್ನು ಸಬ್ಮಿಟ್ ಮಾಡ್ತಾರೆ. ಆ ನಂತರದಲ್ಲಿ ಇದು ಮಂಡನೆ ಆಗತ್ತೆ. ಒಂದು ವೇಳೆ ಏನಾದರೂ ಈ ಬಾರಿ ಮಂಡನೆ ಆಗಲಿಲ್ಲ ಅಂದ್ಕೊಳ್ಳಿ, ಯಾವಾಗ ಈ ಫೆಬ್ರವರಿಯಲ್ಲಿ ಮಂಡನೆ ಆಗಲಿಲ್ಲ ಅಂದರೆ ನಂತರದಲ್ಲಿ ಮಾರ್ಚ್ನಲ್ಲಿ ಏನು ಸೆಷನ್ ಶುರುವಾಗುತ್ತಲ್ಲ, ಆ ಒಂದು ಸೆಷನ್ನಲ್ಲಿ ಇದು ಮಂಡನೆ ಆಗಿಯೇ ಆಗತ್ತೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಈ ಬಿಲ್ ಮೇಲೆ ಕೇಂದ್ರ ಸರ್ಕಾರ ಬಹಳ ಅಂದರೆ ಬಹಳ ಒಂದು ಕಾನ್ಫಿಡೆಂಟ್ ಆಗಿದೆ. ಯಾಕೆಂದರೆ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಈ ತರಹದ ಬಿಲ್ಗಳು ಅವಶ್ಯಕವಾಗಿದೆ. ಇದರಲ್ಲಿ ಪ್ರಮುಖವಾಗಿರುವಂತಹ ಅಂಶ ಏನು ಅಂದರೆ, ಸಿಕ್ಕ ಸಿಕ್ಕ ಆಸ್ತಿಗಳಿಗೆ ವಕ್ಫ್ ತನ್ನದು ಅಂತ ಕ್ಲೇಮ್ ಮಾಡ್ಕೊಳ್ತಾ ಇದೆಯಲ್ಲ, ಅದನ್ನು ತಪ್ಪಿಸೋದಕ್ಕೆ ಈ ಬಿಲ್ಲನ್ನು ಮಾಡಿದೆ. ಅದರ ಜೊತೆಗೆ ಆ ವಕ್ಫ್ ವಿಚಾರವನ್ನು DCಯ ಅಂಡರ್ಗೆ ತರೋದಕ್ಕೆ ಮುಂದಾಗಿದೆ. ಇದುವರೆಗೂ ಯಾವ ತರಹ ಇತ್ತು ಕಾನೂನು ಅನ್ನೋದರ ಬಗ್ಗೆ ಈ ಹಿಂದೆ ವಿವರವಾದಂತಹ ವಿಡಿಯೋನ ಮಾಡಿದ್ದೀನಿ, ಬೇಕಾದರೆ ನೀವು ಆ ವಿಡಿಯೋನ ನೋಡ್ಬೋದು. ಆದರೆ ಈ ವಕ್ಫ್ ವಿವಾದಗಳು ಏನೆಲ್ಲ ಬರುತ್ತಲ್ಲ, ಆಸ್ತಿ ವಿವಾದಗಳು, ಅವೆಲ್ಲವನ್ನ DC ಅಂಡರ್ಗೆ ತರೋದಕ್ಕೆ ಮುಂದಾಗಿದೆ. ಅದರ ಜೊತೆಗೆ ಮಹಿಳಾ ಮೀಸಲಾತಿ ಜೊತೆಗೆ ಬೇರೆ ಧರ್ಮದವರು ಕೂಡ ವಕ್ಫ್ನ ಒಬ್ಬ ಸದಸ್ಯರು ಆಗಬೇಕು, ವಕ್ಫ್ ಬೋರ್ಡ್ನ ಸದಸ್ಯರು ಆಗಬೇಕು ಅನ್ನೋದರ ಒಂದಷ್ಟು ಪ್ರಮುಖವಾದಂತಹ ಬದಲಾವಣೆಯ ಜೊತೆಗೆ ಈ ಬಿಲ್ ಮಂಡನೆಯಾಗತ್ತೆ. ಹೆಚ್ಚು ಕಡಿಮೆ ಫೆಬ್ರವರಿ 3 ಅಥವಾ 4, ಅದು ಏನಾದರೂ ಮಿಸ್ ಆದರೆ ಮಾರ್ಚ್ 13ರ ಒಳಗಡೆ ಈ ಬಿಲ್ ಮಂಡನೆ ಆಗಿ ಹೊಸದಾಗಿರುವಂತಹ ಕಾನೂನು ಜಾರಿಗೆ ಬರೋದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.